ಈ ದಿನ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ವಿಪರೀತ ರಾಜಯೋಗದ್ದು ನೋಡೋಣ. ಕೆಲವೊಬ್ಬರಿಗೆ ಈ ರಾಜಯೋಗ ಬಾಲ್ಯದಲ್ಲೇ ಬಂದು ಹೋಗ್ಬಿಡುತ್ತೆ, ಚಿಕ್ಕ ವಯಸ್ಸಿಗೆ ಬಂದ್ಬಿಡುತ್ತೆ. ಅವಾಗ ಉದ್ಭವ ಆಗಿರೋದು ಬರೀ ಆನಂದದ ಸ್ಥಿತಿ. ಬಾಲ್ಯದಲ್ಲಿ ಆಟ ಪಾಠ, ಓದು ಬರ ಮತ್ತು ಆ ಒಂದು ಆನಂದದ ಕ್ಷಣಗಳಲ್ಲೇ ಕಳೆದು ಹೋಗ್ಬಿಡುತ್ತೆ. ಅವ್ರು ಹೇಳ್ತಾರೆ, ನಮ್ಗೆ ವಿಪರೀತ ರಾಜಯೋಗ ಇದೆ ಗುರುಗಳೇ, ಮತ್ತೆ ಈಗ ಯಾಕೆ ಕಷ್ಟ? ಯೌವನದಲ್ಲಿ ಮುಗಿದೋಯ್ತು, ಅಷ್ಟರಲ್ಲಿ ಕಳೆದಂತ ರಾಜಯೋಗ ಇದೆಯಲ್ಲ, ನೆಕ್ಸ್ಟ್ ಆವರಿಸೋದೇ ಮುಂದಿನ ಬದುಕಿನ ಬಗ್ಗೆ. ಈ ಸಂಸಾರ ಇದೆಯಲ್ಲ, ಈ ಸಂಸಾರದ ತಾಪತ್ರಯಗಳಲ್ಲಿ ವಿಪರೀತ ರಾಜಯೋಗ ಯಾವಾಗ ನಿಮ್ಗೆ ಹೆಚ್ಚು ಫಲವನ್ನು ಕೊಡುತ್ತೆ ಅಂದ್ರೆ, ನಿಮ್ಮ ಚಂದ್ರ ತ್ರಿಕೋಣದಲ್ಲಿ ಲಗ್ನ ಭಾವದಿಂದ ಎರಡನೇ ಮನೆ ಮತ್ತು 11ನೇ ಮನೆಯಲ್ಲಿದ್ದಾಗ, ಅದು ಎಸ್ಪೆಷಲಿ ಶುಕ್ರ ಮತ್ತು ಗುರು ಕಂಜೆಸ್ಟೆಡ್ ಆದ್ರೆ ವಿಪರೀತ ರಾಜಯೋಗ ಕೊಡ್ತಾನೆ ನಿಮ್ಗೆ. ಎಷ್ಟು ಅಂದ್ರೆ ಆ ದಶೆಗಳು ನಡೆಯುವಾಗ ನೀವು ಅದ್ಭುತ ಕೆಲಸಗಳಾಗುತ್ತೆ. ಒಂದನೇದು ಶುಕ್ರನ ಫಲಾಫಲಗಳಲ್ಲಿ ನೋಡ್ಬೇಕಾದಾಗ ವಿಪರೀತ ರಾಜಯೋಗದಲ್ಲಿ ಆತ ತನ್ನ ಒಂದು ಗಾಂಭೀರ್ಯವನ್ನೇ ಬಿಟ್ಕೊಡಲ್ಲ, VIP ಹತ್ವವನ್ನು ಬಿಟ್ಕೊಡಲ್ಲ. ಶುಕ್ರ ಯಾವತ್ತು ಯಾವತ್ತು ಹೈ ಲಕ್ಸರಿ ಲೈಫ್. ಎಷ್ಟು ಲಕ್ಸರಿ ಅಂದ್ರೆ ಎಲ್ಲದಕ್ಕಿಂತ ಕಾಸ್ಟ್ಲಿ ಇರಬೇಕು. ಈ ಒಂದು ಮೊಬೈಲ್ ತಗೊಂಡ್ರೆ ಎಲ್ಲರಿಗಿಂತ ಕಾಸ್ಟ್ಲಿ ಇರಬೇಕು, ಕಾರ್ ತಗೊಂಡ್ರೆ ಇಲ್ಲಿ ಯಾರು ಇರಬಾರ್ದು, ಆ ತರ ಹೈ ಲೆವೆಲ್ ಹುಡುಕ್ತಾ ಇರ್ತಾನೆ ಯಾವಾಗ್ಲೂ. ಶುಕ್ರನ ಇರೋ ಕ್ವಾಲಿಟೀಸ್ ಅವೇ. ಮತ್ತೆ ಸುತ್ತಮುತ್ತಲರೆಲ್ಲರೂ ಹಾಕಿರೋ ಶರ್ಟ್ ಇದೆಯಲ್ಲ, ಸೊ ಕಾಸ್ಟ್ಲಿ ಇರ್ಬೇಕು, ಅದು ತುಂಬಾ ಹೆಚ್ಚು ಬೆಲೆ ಬಾಳುವಂಥದ್ದಾಗಿರ್ಬೇಕು ಮತ್ತು ಆಕರ್ಷಣೀಯವಾಗಿರ್ಬೇಕು. ಆತ ಹೆಚ್ಚು ಇಷ್ಟಪಡೋದು ತನ್ನತ್ರ ಗಮನ, ಎಲ್ಲರ ಗಮನ ತನ್ನ ಕಡೆ ಸೆಳೆಯುವಷ್ಟು, ಆಕರ್ಷಿತರಾಗುವಷ್ಟು ಮಾಡುವಷ್ಟು ಶುಕ್ರನಿದೆ ಆ ಕೆಪಾಸಿಟಿ. ನೀವು ಮೊದ್ಲು ಅಂತಿರ್ತೀರಿ, ಬಟ್ಟೆ ಸರಿಯಾಗಿ ಹಾಕೊಳಕ್ ಬರ್ದಿರೋ ವ್ಯಕ್ತಿ ಇವತ್ತು ಏನ್ ಡ್ರೆಸ್ ಕೋಡು, ಏನೆಲ್ಲ ಆತನ ಐಟಮು, ಏನೆಲ್ಲ ಅಂತಿರ್ತಾರಲ್ವಾ, ಅಲ್ಲಿ ಇದೆ ನೋಡಿ ಶುಕ್ರನ ಕೆಪಾಸಿಟಿ. ಆತ ಯಾವಾಗ ಬರ್ತಾನೋ ಯಾವಾಗ ಇರ್ತಾನೋ ಆ ಚೇಂಜಸ್ಸೇ ಬೇರೆ. ಲಕ್ಸರಿ ಲೈಫ್ ಬೇಕತ್ಗೆ, ಬೇರೆ ಏನು ಇಷ್ಟಪಡಲ್ಲ, ಹೈ ಲೆವೆಲ್. ಬಟ್ ಕೊಡುವಂತ ಸ್ಥಿತಿಯಲ್ಲಿ ಕೂಡ ಜಾತಕದಲ್ಲಿ ಅಷ್ಟೇ ಸ್ಟ್ರಾಂಗ್ ಇರುತ್ತೆ ಪುಟೇಜ್. ಸ್ವಲ್ಪ ಇದ್ರಿಲ್ಲ, ಸ್ವಲ್ಪ ದಿನ ಮಾಡಿ ಮತ್ತೆ ಹೋಗ್ಬಿಡ್ತಾನೆ, ಆ VIP ಅಥವಾ ಹೋಗ್ಬಿಡ್ತದೆ. ವಿಪರೀತ ರಾಜಯೋಗ ಬಂದಾಗ ಮನುಷ್ಯ ಯಾವತ್ತು ಬ್ಯಾಲೆನ್ಸ್ ತಪ್ಪದಾಗೆ ನೋಡ್ಕೋಬೇಕು. ನೋಡ್ಕೋಬೇಕು ಅಂದ್ರೆ ಅದಕ್ಕೆ ಸ್ಪಿರಿಚುವಲ್ ಗ್ರೋತ್ ಬೇಕು. ಆಧ್ಯಾತ್ಮ ಇತ್ತು ಅಂದ್ರೆ ಆ ವ್ಯಕ್ತಿ ಏನೇರ ಆಗಿರ್ಲಿ, ಹಿಂಗಾದ್ರೂ ಆಯ್ತು ಹಿಂಗಾದ್ರೂ ಆಯ್ತು, ಕೇರ್ ಮಾಡಲ್ಲ, ಬ್ಯಾಲೆನ್ಸ್ ಹೋಗ್ತಾನೆ. ಅದೇ ಸ್ಪಿರಿಚುವಲ್ ಇಲ್ಲ, ಹಿರಿಯವರ ಮಾರ್ಗದರ್ಶನದಲ್ಲಿ ಇಲ್ಲ, ಅಂದ್ರೆ ದಿಢೀರ್ ಅಪ್ ದಿಢೀರ್ ಡೌನ್, ಅದನ್ನ ನೋಡ್ತೇ ನೋಡ್ತೀವಿ ನಾವು. ಬಹಳಷ್ಟು ಜನ ಕಣ್ಮುಂದೆ ಕಾಣ್ತಿರ್ತಾರೆ, ನಿಮ್ಮ ಸುತ್ತಮುತ್ತ ಮನೆಗಳಲ್ಲಿ ಪರಿಸರಗಳಲ್ಲಿ ಇರ್ತಾರೆ ಆ ತರ ವ್ಯಕ್ತಿಗಳು. ನಡೀತಿರ್ತದೆ ಆ ದಶೆಗಳು ಏನ್ ನಡೀತದಲ್ಲ, ದಶೆಯ ಮುಂದೆ ನಡೀತಕ್ಕಂಥದ್ದು ಅಂತರ್ಭುಕ್ತಿಯಲ್ಲಿ ಭುಕ್ತಿಯಲ್ಲಿ ಪಕ್ಕ ಟು ಪಕ್ಕ ಅಲ್ಲಿ ನಮಗೆ ಗ್ರಿಪ್ ಸಿಗ್ಬೇಕು. ಏನು ಪ್ಲಾನೆಟ್ಗಳ ವರ್ತನೆ ರಾಜಯೋಗಕ್ಕೆ ಇದೆಯೇ ಇಲ್ಲ ನೋಡ್ಬೇಕು, ವಿಪರೀತ ರಾಜಯೋಗಕ್ಕೆ ಇದೆಯೇ ಇಲ್ಲ ನೋಡ್ಬೇಕು. ಆಗ ನಿಮ್ಗೆ ಗ್ರೌಂಡ್ ಗೊತ್ತಾಗುತ್ತೆ, ಓ ಈ ಜಾತಕದಲ್ಲಿ ಈ ಪ್ಲಾನೆಟ್ ಇಲ್ಲಿ ಕೂತಿದೆ ಅಂದ್ರೆ ಎಸ್ ಗೊತ್ತಾಗುತ್ತೆ. ಹೀಗಾಗಿ ನೀವೆಲ್ಲರೂ ನಿಮ್ಮ ಜಾತಕದ ಪ್ರೆಡಿಕ್ಷನ್ ಅನ್ನ ತಿಳ್ಕೊಂಡ್ಬಿಡಿ, ದಶೆ ಯಾವತ್ ನಡೀತದೆ ತಿಳ್ಕೊಂಡ್ಬಿಡಿ. ಬಹಳಷ್ಟು ಜನ ಕಾಲ್ ಮಾಡ್ತಿರ್ತಾರೆ, ಹೇಳ್ತಾರೆ ಡೇಟ್ ಆಫ್ ಬರ್ತ್ ಇರುತ್ತೆ, ಟೈಮಿಂಗ್ ಇರಲ್ಲ. ಆ ಡೇಟ್ ಆಫ್ ಬರ್ತ್ ಕೂಡ ಮಿಸ್ ಆಗಿರುತ್ತೆ, ವಾರ ಬೇರೆ ದಿನಾಂಕ ಬೇರೆ ಏನೇನೋ ಹೇಳ್ತಾರೆ, ಅದೆಲ್ಲ ಸೆಟ್ ಆಗಲ್ಲ. ಕರೆಕ್ಟ್ ಟೈಮು ಡೇಟ್ ಫಿಕ್ಸ್ ಆಗ್ಬಿಟ್ರೆ ನಾವು 100% ಅಕ್ಯುರೇಟ್ ಆಗಿ ಅದನ್ನ ನಾವು ರಿಸಲ್ಟ್ ಕೊಡ್ಬೋದು. ಅಷ್ಟೊಂದು ಪರ್ಫೆಕ್ಟ್ ಇದೆ ಈ ಆಸ್ಟ್ರಾಲಜಿ ಪ್ರೆಡಿಕ್ಷನ್. ಸ್ವಲ್ಪ ಗೊತ್ತಿರೋರಿಗೆ ಕಷ್ಟ, ಅಲ್ಲಿ ಕೇಳಬೇಡಿ ನೀವು, ನಿಮ್ದೆಲ್ಲದು ವೇಸ್ಟ್ ಆಗ್ಬಿಡುತ್ತೆ. ಇದಕ್ಕೆ ಏನಿರ್ಬೇಕಂದ್ರೆ ಆಧ್ಯಾತ್ಮಿಕದ ತೂಕ ಇರಬೇಕು ಮತ್ತು ಕೆಲವು ವಿದ್ಯೆಗಳು ಗೊತ್ತಿರಬೇಕು, ರೇಖಿ, ಧ್ಯಾನ, ಸಾಧನೆ, ಕೆಲವು ಮಂತ್ರ ಥೆರಪಿ, ತಂತ್ರ ಥೆರಪಿ, ಕೆಲವು ಗೊತ್ತಿದ್ದತ್ರ ಗುರುಗಳ ಹತ್ರ ಮಾತ್ರ ಈ ಆಸ್ಟ್ರಾಲಜಿ ತಗೊಂಡಾಗ ಆ ಕೇತು ದಶೆ ನಡೀತಾ ಇದೆ ಅಂದಾಗ ಕೇತುಗೆ ಸಂಬಂಧಿಸಿದ ಯಂತ್ರವನ್ನ ಆ ತರ ಮಂತ್ರವನ್ನ ತಿಳಿಸುವಂತ ಗುರುಗಳಾದಾಗ ಬಹಳ ಫಲಿತ ಕೊಡುತ್ತೆ. ನಾನು 10 ವರ್ಷದಿಂದ ಹೇಳ್ತಾ ಬಂದಿದ್ದೀನಿ ವಿದ್ಯಾರ್ಥಿಗಳಿಗೆ, ಈ ರಾಹು ದಶೆ ನಡೀತಾ ಇದ್ದಾಗ ಎದುರ್ಕೊಂಡ್ಬಿಡ್ತಾರೆ ಎಕ್ಸಾಮ್ಗೆ, ಮತ್ತು ಸಣ್ಣ ವಿಷಯ ಕೂಡ ನಾ ಫೇಲ್ ಆಗ್ತೀನಿ ಅನ್ನೋ ಫಿಯರ್ ತಗೋತಾ ಇರ್ತಾರೆ. ಅವ್ರಿಗೆ ನಾನು ಈ ಮಂತ್ರ ಕೊಟ್ಟಿದ್ದೀನಲ್ಲ, ರಾಹು ಮಂತ್ರ ಮತ್ತು ಈ ಯಂತ್ರ ಕೊಟ್ಟಾಗ ಮತ್ತು ದಿನ ಮಂತ್ರವನ್ನ ಚಾರ್ಟ್ ಮಾಡಿ ಸ್ಟಡಿ ಮಾಡಿದಾಗ ಅವ್ರ ಕಾನ್ಸಂಟ್ರೇಷನ್ ವಿಪರೀತವಾಗಿದೆ. ನೀಟು CETಯಲ್ಲಿ ಟಾಪರ್ಗಳಾಗಿದ್ದಾರೆ, ಒಳ್ಳೆ ಸ್ಕೋರ್ ಮಾಡಿದ್ದಾರೆ. ಇವತ್ತಿಗೂ ಅವ್ರು ಹೇಳ್ತಿರೋದಂದ್ರೆ, ಗುರುಗಳೇ ನೀವು ಕೊಟ್ಟ ಮಂತ್ರದಿಂದ ಇವತ್ತು ನಾನು ಸೊ ಹ್ಯಾಪಿ ಆಗಿದ್ದೀನಿ, ತುಂಬಾ ಚೆನ್ನಾಗಿ ಕಾನ್ಫಿಡೆನ್ಸ್ ಆಗಿ ಓದ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. That's prove. ಹೀಗಾಗಿ ನೀವು ಯಾರಿಗೆ ಜಾತಕದಲ್ಲಿ ಏನ್ ದೋಷ ಇದೆ ಅಂತ ಯಾರಾದ್ರೂ ಎದುರಿಸಿದ್ರೆ ದಯವಿಟ್ಟು ನನ್ನ ಹತ್ರ ಬನ್ನಿ, ಅದನ್ನ ಕರೆಕ್ಟಾಗಿ ಪ್ರೆಡಿಕ್ಷನ್ ನೋಡಿ ನೀವು ಪಾಸಿಟಿವ್ ಆಗಿ ಕನ್ಫರ್ಮ್ ಮಾಡ್ಕೊಡ್ತೀನಿ. ಓಕೆ, ಇದನ್ನ ಈ ದಿನದ ರಾಜಯೋಗ, ವಿಪರೀತ ರಾಜಯೋಗದ ಬಗ್ಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲ ವಾಟ್ಸಪ್ ಗ್ರೂಪ್ ಮತ್ತು ನಿಮ್ಮ ಎಲ್ಲ ಕಡೆ ಶೇರ್ ಮಾಡಿ. ಓಕೆ, thank you, ಧನ್ಯವಾದಗಳು.